ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ನಿಮ್ಮ ದೋಸ್ತ ಒಂದು ಗಾಡಿ ಕಳ್ಸಿಕೊಟ್ಟಿದ್ರು.
ಹಾಂ, ಹೌದು ಸರ್, ಹೇಳಿ, ಕಳ್ಸ್ಕೊಟ್ಟಿದ್ವಿ.
ಎಷ್ಟು ಮಾಡಲ್ಲ ಗಾಡಿ?
ಸರ್, ಎರಡು ಸಾವಿರದ ಇಪ್ಪತ್ತು.
ಓನರು?
ಫಸ್ಟ್ ಓನರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಫುಲ್ ರನ್ನಿಂಗ್ ಇದೆ ಸರ್ ಗಾಡಿ. ಲೋನ್ ಕ್ಲಿಯರ್ ಇದೆ ಗಾಡಿ.
ಹ್ಞೂ ಹ್ಞೂ
ಯಾರು ಬಂದರೆ ಫುಲ್ ಕ್ಯಾಶಲ್ಲಿ ಕೊಟ್ಬಿಡ್ತೀವಿ ಗಾಡಿನ.
ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟು?
ಗಾಡಿ ಎಪ್ಪತ್ತು ಎಂಬತ್ತು ಸಾವಿರ ಏನು ಆಗೈತೆ ಗುರು.
ಇಂಜಿನ್ ಕಂಡೀಷನ್ ಗಾಡಿದು?
ಹಾಂ, ಕಂಡೀಷನ್ ಐತೆ ಗುರು. ನಾವು ಮಷಿನ್ ಫಾರಂ ಮಾಡಿದೀವಲ್ಲ ಅಂದ್ಬಿಟ್ಟು
ಹ್ಞೂ ಹ್ಞೂ
ಓಡ್ತಿಲ್ಲ ಗಾಡಿ, ಮನೆ ಹತ್ರ ನಿಂತೈತೆ.
ಟೈರ್ಗಳು?
ಟೈರ್ ಎಲ್ಲ ಚೆನ್ನಾಗಿದೆ ಗುರು, ಹೊಸ ಟೈರ್ ಎಲ್ಲ.
ಯಾವ ದೋಸ್ತ್, L S plus?
Plus plus ಗಾಡಿ.
Dost plus, power steering ಬರ್ತದಾ?
ಹಾಂ, ಪವರ್ ಬರ್ತದೆ.
ಹ್ಞೂ ಹ್ಞೂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಏನೂ ಮಾಡ್ಸಿಲ್ಲ, ಹಾಕ್ಸಿದೀವಿ ಅಷ್ಟೇ, ಸೆಟ್ ಹಾಕ್ಸಿದೀವಿ ಅಷ್ಟೇ ಸಿಸ್ಟಮ್.
ಹೌದಾ?
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಇಲ್ಲಿ ಮಳವಳ್ಳಿ ಹತ್ರ, ಕಿರ್ಗೋಲ್ ಹತ್ರ ಚನ್ನಪಿಳ್ಳಕೊಪ್ಪಲ ಅಂತ ಊರು ಬರುತ್ತೆ ಮಂಡ್ಯ ಡಿಸ್ಟಿಕ್ ಅಲ್ಲಿ.
ಹಾಂ ಹಾಂ
ಆ, ಇಲ್ಲಿ ಬರುತ್ತೆ ಗಾಡಿ.
ಮಳವಳ್ಳಿನಾ?
ಹಾ, ಇಲ್ಲಿ ಬರುತ್ತೆ ಗಾಡಿ.
ಕಿರ್ಗಾವಳ್ಳು.
ಹಾ, ಕಿರ್ಗಾಲ್ ಪಕ್ಕ ಹಳ್ಳಿ ಚನ್ನಪಿಳ್ಳಕೊಪ್ಪಲ ಅಂತ ಊರು ಬರುತ್ತೆ.
ಹ್ಞೂ ಹ್ಞೂ
ಹೋಟೆಲ್ ಹಾಕಿ ನಿಂತಿದೆ ಗಾಡಿ.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಸರ್, ಗಾಡಿಗೆ ಏಳು ಹತ್ತು ಹೇಳ್ತಿದೀವಿ, ಫುಲ್ ಕ್ಯಾಶ್ ಗಾಡಿ.
ಹ್ಞೂ
ಎಲ್ಲ ಹೊಸ ಟೈರ್ ಇದೆ, ನಾಲ್ಕು ಹೊಸ ಟೈರ್ ಇದೆ ಗಾಡಿದು.
ಹ್ಞೂ ಹ್ಞೂ ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
ಗಾಡಿ ಎಂಬತ್ತು ಏನ್ ಸರ್?
ಮಾ ಇಪ್ಪತ್ತು ಎಂಡಿಂಗು.
ಇಪ್ಪತ್ತು ಎಂಟು.
ನೀವು ಸಿಂಗಲ್ ಓನರಾ?
ಹಾ, ಇಪ್ಪತ್ತು. ಹಾಂ.
ನೀವು ಸಿಂಗಲ್ ಓನರ್ ಅಲ್ಲ?
ಹಾ, ಸಿಂಗಲ್ ಓನರ್.
ಹ್ಞೂ ಏಳು ಲಕ್ಷದ
ಹತ್ತು ಸಾವಿರ ಹೇಳ್ತಿದೀವಿ.
ಹ್ಞೂ
ಬಂದ್ರೆ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ ಗಾಡಿನ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರ ಅಣ್ಣ ಇದು?
ನೋಡಿ, ನೀವೇ ನಿಮ್ ಕಡೆಯಿಂದ ಹೆಚ್ಚು ಕಮ್ಮಿ ಮಾಡಿಸ್ಕೊಡಿ, ನಾವು ನೋಡ್ಬೇಕು.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಮ್.
Thank you.